ಏನು ಸೂರ್ಯಣ್ಣ ನೀವು, ನಾವು ನಮ್ಮ ಸೊಸೆನ ಒಂದು ವರ್ಷ ಗಂಟೆ ಕಳ್ಸೋದು ಬೇಡ್ದು, ನಮ್ಮ ಮನೇಲಿ ನಾವು ಇರ್ಸ್ಕೊಳ್ಳೋದ ಅಂದರೆ ನೀವೇ ನಿಮ್ಮ ಮನೇಲಿ ಇರ್ಸ್ಕೊಬಿಟ್ರಲ್ಲ.
ಬನ್ನಿ ಬನ್ನಿ ಕಳ್ಸೋಣ, ಅದಕ್ಕೇನಂತೆ, ಕಳ್ಸೋಣ ಬನ್ನಿ. ಸದ್ಯಕ್ಕೆ ನಮ್ಮನೇಲೆ ಇರಲಿ, ನೀವು ಇರಿ ಬನ್ನಿ, ಅದಕ್ಕೇನಂತೆ. ಒಳ್ಳೆ ಚೆನ್ನಾಗಂತ ಇದ್ರಿಕಂತ ಕಳಿ. ಯಾಕೆ ನಮ್ಮ ಮನೇಲಿ ಇರೋಕೆ ಇಷ್ಟ ಇಲ್ವಾ? ಏ ಹಂಗಲ್ಲ, ನಾವೆಲ್ಲೋ ನಂದಿನಿನ ಕರ್ಕೊ ಬಂದದೇನೋ ಸೀಮಂತ ಸಂಸ್ಕಾರ ಮಾಡಿ ಕಳ್ಸಿವ್ರೇನೋ ಅಂದರೆ ಕಳ್ಸ ಇಲ್ವಲ್ಲ ನೀವಂತುವೇ. ಹಾಗೇನಿಲ್ಲ ನವೀನ್ ಅವರೇ, ನಾವು ಅನ್ಕೋತಾ ಇದ್ವಿ ಮಗುನ ಇಲ್ಲೇ ಇರ್ಸ್ಕೊಳ್ಳೋಣ ಅಂತ. ಏನೋ ನಂದಿನಿ ಅವರು ಹೊರಟೋದ್ರೆ ನಾವಿರೋದು ಮೂರೇ ಜನ, ನಮಗೂ ಬೇಜಾರಾಗುತ್ತೆ. ಇವಾಗಂತೂ ತುಂಬ ಖುಷಿ ಆಯಿತು ನನಗಂತೂ. ಆ, ಇನ್ನು ಅಪ್ಪ ಅಮ್ಮ ನಾನು ಮೂರೇ ಜನ ಇರ್ತಿದ್ವಿ. ಇವಾಗಾದರೆ ನಂದಿನಿಯವರು ಮಗು ಎಲ್ಲ ಇರ್ತಾರೆ. ಬೇಕಾದರೆ ಬನ್ನಿ, ನೀವು ಇದ್ಬಿಟ್ಟು ಇಲ್ಲೇ ಉಳ್ಕೊಳ್ಳಿ, ಯಾರು ಬೇಡ ಅಂತಾರೆ, ನಿಮ್ನ ಯಾರಾದರೂ ಹೋಗಿ ಅಂತಾರಾ?
ನೀವೇನೋ ಹೇಳ್ತಿದ್ರಿ ನೆಂಟರು, ಹಂಗೆ ಅಂದ್ಬಿಟ್ಟು ನಮಗೆ ಮಾಡೋಕ್ಕಾಗದ ಸೂರ್ಯಣ್ಣ. ಏ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಅಂತ ಕಡೆ. ನಾವು ಯೋಚನೆ ಮಾಡ್ತಿದ್ದೋ ಸೂರ್ಯಣ್ಣನ ಕರ್ಕ ಬನ್ನಿ ಅಂತ ಅನ್ನೋದು, ಬೇಡ ಅಂತ ಅನ್ನೋದು, ಬಸ್ ಇಲ್ಲಿಗೆ ಬಸ್ ಸ್ಟ್ಯಾಂಡ್ಗೆ ಬನ್ನಿ ಅಂತ, ಸುಮ್ಮನೆ ನಿಮಗೆ ಕೆಲಸ ಕೆಡಿಸ್ದಂಗೆ ಆದದ ಏನು ಅಂತ ಭಾರಿ ಯೋಚನೆ ಮಾಡ್ತಿದ್ದೋ. ಅಷ್ಟೊತ್ತಿಗೆ ನೀವೇ ಫೋನ್ ಮಾಡಿ ಬರ್ತೀವಿ ಅನ್ಬಿಟ್ರಲ್ಲ.
ಅಲ್ಲ, ಅವಾಗ ನೋಡಿದ್ರೆ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಇನ್ನು ಬರದೇ ಇದ್ದರೆ ಚೆನ್ನಾಗಿರುತ್ತಾ? ಅದು ಅಲ್ಲದೆ ಬಸ್ಸಲ್ಲಿ ಬೇರೆ ಬರ್ತಾ ಇದ್ದೀನಿ ಅಂತ ಹೇಳ್ತಿದ್ರಿ. ಆ, ನಾನೆಲ್ಲೋ ಸ್ಕೂಟ್ರಲ್ಲಿ ಇದ್ರಲ್ಲ, ಆದ್ರೂ ಬರ್ತಾರೇನೋ ಅಂತ ಅಂದ್ಕೊಂಡೆ. ನಿಮಗೂ ತುಂಬ ಹಿಂಸೆ ಆಗ್ಬಿಡುತ್ತೆ, ಮಳೆ ಬೇರೆ ಅಲ್ವಾ, ಆ, ಮತ್ತೆ ಹುಡಿಕೊಂಡು ಅದೆಲ್ಲ ಬಂದು ಆಟೋ ಮಾಡಿಕೊಂಡು ತುಂಬ ರಿಸ್ಕ್ ಆಗ್ಬಿಡುತ್ತಲ್ಲ. ಹೆಂಗಿದ್ರು ನಾನು ಮನೇಲೇ ಇದ್ದೆ. ಆ, ಇನ್ನೊಂದು ವಾರ ತನಕ ನಾನು ಎಲ್ಲಿಗೂ ಹೋಗೋದಿಲ್ಲ. ಇನ್ನೊಂದು ವಾರ ಇನ್ನು ಹದಿನೈದು ದಿನನೇ ಆಗುತ್ತೆ. ನನ್ನ ಮಗಳು ನೋಡ್ಕೊಂಡು ಮನೇಲಿ ಇದ್ಬಿಡ್ತೀನಿ.
ಬುಡಿ ಸೂರ್ಯಣ್ಣ, ಹಂಗೆ ಮಾಡಿ ಮೊದಲು ಹಂಗೆ ಮಾಡಿ ಒಳ್ಳೆ ಕೆಲಸ ಕತೆ. ಯಾವಾಗ ನೋಡಿದ್ರೆ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅಂತ ಇದ್ರಿ, ನನ್ನ ಸೊಸೆಯಿಂದ ನರುವೆ ಮನೇಲಿ ಉಳ್ಕೊಳಂಗೆ ಆಯ್ತಲ್ಲ ನಿಮಗೆ.
ಅದೆಲ್ಲ ಇರಲಿ, ನೀವು ಯಾಕೆ ಅಷ್ಟೊಂದು ಬ್ಯಾಗು ಚೀಲ ಎಲ್ಲ ತಗೊಂಡು ಬಂದಿದ್ದೀರಾ ನೀವು? ಅಷ್ಟು ಸಾಮಾನೆಲ್ಲ ಯಾಕೆ ತುಂಬ್ಕೊಂಡು ಬರೋಕೆ ಹೋದ್ರಿ ನೀವು? ನಂಗೆ ತುಂಬ ಬೇಜಾರಾಗುತ್ತೆ ಅಪ್ಪ, ಸುಮ್ಮನೆ ದುಡ್ಡು ಕಾಸನ್ನೆಲ್ಲ ಖರ್ಚು ಮಾಡ್ಕೊಂಡು ನೀವು. ಏ ಬುಡಿ ಬಾಬಾ, ಇರಲಿ ಇರ್ಲಿಕ್ಕದ್ ಬಿಡಿ, ನೀವು ಯಾಕೆ ಅಂಗಡಿರಿ ನೀವು? ಅಲ್ಲ, ಮನೆಗೆ ಬರ್ತಾವಿ ಖಾಲಿ ಕೈಲಿ ಹೆಂಗೆ ಬರೋದು? ಅಲ್ಲ, ಬರೋದು ಬರ್ತೀರಾ, ಏನೋ ತರಲೇಬೇಕು ಅನ್ಸಿದ್ರೆ ಏನೋ ಹಣ್ಣು ಏನೋ ತಗೊಬರ್ಬೇಕು. ಅದು ಬಿಟ್ಬಿಟ್ಟು ಇದೇನು ಚೀಲ ಚೀಲ ಗಟ್ಟಲೆ ಹೊತ್ಕೊಬಂದ್ಬಿಟ್ಟಿದ್ದೀರಲ್ಲ.
ಏ ಸೂರ್ಯಣ್ಣ ನಿಮಗೆ ಗೊತ್ತಾಯ್ತಿಲ್ಲ ಕತೆ, ಆರೈಕೆ ಸಾಮಾನು ನಮ್ಮ ಕಡೆ ಎಲ್ಲ ಹಂಗೆ ತರೋದು, ಆರೈಕೆ ಸಾಮಾನು ತರ್ತಾರೆ. ಅದಕ್ಕೆ ನೀವೇ ಏನೋ ಸೊಸೆನೂ ಕಳಿಸ್ಲಿಲ್ಲ, ನಂದಿನ ಮನೆ ಕಳಿಸ್ನಿಲ್ವಲ್ಲ, ಅಲ್ಲೇ ಆರೈಕೆ ಮಾಡೋದಂದ್ರೆ ಅದಕ್ಕೆ ಸಾಮಾನು ಇಲ್ಲಿಗೆ ತಂದು ಕೊಟ್ಟಿರೋದು. ಇನ್ನು ಏನು ಬರೋದು ಅಪರೂಪನೇ ನಮ್ಮ ಮನೆಗೆ. ನಾವೆಲ್ಲ ಸೂರ್ಯನ ಮಗಳು ನೋಡಕ್ ಬರ್ತದೆ ಅಂತ ನಾವು ಅನ್ಕೊಂಡಿದ್ದು, ಮಗಳನ್ನ ಮನೇಲೆ ಇರ್ಸ್ಕೊಬಿಟ್ರಲ್ಲ. ಇನ್ನು ರುಕ್ಮಿಣಿ ಅವರು ಅವ್ರು ಬಂದಿಲ್ಲ?
ಆ, ಇಲ್ಲ ಪಾರ್ವತಿ ಅವರೇ, ಅವ್ರಿಗೂ ಹೇಳಿದ್ದೀನಿ, ಆ, ಬರ್ತೀನಿ ಅಂತ ಅಂದಿದ್ದಾರೆ. ಇನ್ನೊಂದು ಎರಡು ಮೂರು ದಿನ ಅವರು ಬರ್ತಾರಂತೆ. ಆ, ನಂದಿನಿ ನೋಡ್ಕೊಂಡು ಹೋಗ್ತಾರೆ, ಆಮೇಲೆ ಶಾಸ್ತ್ರ ಮುಗಿಸ್ಕೊಂಡು ಇಲ್ಲೇ ಬರ್ತಾರೆ. ಹೆಂಗಿರು ನಂದಿನಿನೂ ಇಲ್ಲೇ ಇರ್ತಾರಲ್ಲ, ಅವ್ರ ಜೊತೆಗೆ ಇಬ್ಬರು ಜೊತೆಲೇ ಇದ್ದರೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಯೋಚನೆ ಮಾಡಿದ್ದೀನಿ. ಅಪ್ಪ ಅಮ್ಮನೂ ಹಾಗೆ ಅಂದಿದ್ದಾರೆ. ನೋಡೋಣ ರುಕ್ಮಿಣಿಯವ್ರು ಏನು ಹೇಳ್ತಾರೆ ಅಂತ. ನಾನೇನು ರುಕ್ಮಿಣಿಯವ್ರಿಗೆ ಹೇಳಿಲ್ಲ ಬನ್ನಿ ಅಂತ, ಅಂದರೆ ಪರ್ಮನೆಂಟಾಗಿ ಇಲ್ಲಿಗೆ ಬನ್ನಿ ಮಗು ಕರ್ಕೊಂಡು ಅಂತ ಏನು ಹೇಳಲಿಲ್ಲ. ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು, ಹ್ಞೂ ಅಂದಿದ್ದೀನಿ. ನೋಡೋಣ, ಬರ್ತಾರಲ್ಲ, ಮಾತಾಡ್ತೀನಿ ಅವ್ರ ಜೊತೆ, ಏನು ಹೇಳ್ತಾರೆ ನೋಡೋಣ.
ಏ ಸುಮ್ಮನೆ ಕರ್ಕ ಬನ್ನಿ ಹೋಗಿ, ಸುಮ್ಮನೆ ಅಲ್ಲೇನು ಮಾಡೋಕ್ಕೆ, ಹೆಂಗಿದ್ರು ಇಬ್ರು ಮಕ್ಳ ಜೊತೆಗೋ ಹೆಂಗೋ ಆರಾಮ ಕಾಲ ಕಳ್ಕೊಂಡಿರ್ಬೋದು. ಏನೋ ಇಲ್ಲಿ ಏನೋ ಮನೆ ಕೆಲಸದವರೆಲ್ಲ ಅವರೇ ಆರಾಮಾಗಿ ಅವ್ರ ಅಡ್ಗೆ ಮಾಡ್ಕೊಡ್ತಾರೆ, ಇಬ್ರು ನೋಡ್ಕೊಂಡು ಮಾಡ್ಕೊಂಡು ಇರಲಿ, ನಿಮಗೂ ಖುಷಿ ಆಯ್ತದೆ. ಇಲ್ಲ ನಂದಿ ಅವ್ರಿಗೆ ರುಕ್ಮಿಣಿ ಅವ್ರಿಗೆ ಎಲ್ಲ ಇಷ್ಟ ಇದ್ರೆ ಇರಲಿ ಬಿಡಿ, ಏನು ಮಾಡೋಕ್ಕಾಗದು. ಅವ್ರಿಗೊಂದ್ಸಲ ಅವಕಾಶ ಸಿಗ್ತದೆ ಅಪ್ಪನ ಮನೇಲಿ ಇರೋಕೆ, ಇದ್ದು ಬರಲಿ.
ರುಕ್ಮಿಣಿಯವ್ರಿಗೂ ಇಷ್ಟನೇ ಇಲ್ಲಿಗೆ ಬರೋದಕ್ಕೆ. ಅಲ್ಲದೆ ಅವ್ರ ಅಮ್ಮ ಬೇಡ ಒಂದು ಒಂಬತ್ತು ತಿಂಗಳು ತನಕ ಅಂತ ಹೇಳಿದ್ರು ಸ್ಟಾರ್ಟಿಂಗು. ಇವಾಗ ನೋಡೋಣ, ಕಳಿಸಿ ಅಂತ ಕೇಳ್ತೀನಿ, ಕಳಿಸಿದ್ರೆ ಇಲ್ಲೇ ಕರ್ಕೊಂಡು ಬಂದ್ಬಿಡ್ತೀವಿ. ನೀವು ಉಳಿ ಉಳ್ಕೊಳ್ಳಿ, ಹೋಗಿವ್ರಂತೆ ಒಂದೆರಡು ಮೂರು ತಿಂಗಳು ಆರಾಮಾಗಿ ರೆಸ್ಟ್ ಮಾಡಿ ನೀವು, ಕೆಲಸ ಕೆಲಸ ಅಂತ. ಭಾರಿ ಚೆನ್ನಾಗಂತಿದ್ದೀರಿ ಬಿಡಿ ನೀವಂತೂ, ಭಾರಿ ಚೆನ್ನಾಗಿ ಮಾತಾಡ್ತಿದ್ರಿ. ನಾವೆಲ್ಲ ಆ ಥರನೇ ಹೊರಟ್ಬಿಡ್ತೀವಿ.
ಅಲ್ಲ, ಇಷ್ಟೊತ್ತಲ್ಲಿ ಬಂದಿದ್ದೀರಾ, ಒತ್ತರನೇ ಹೊರಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ನೀವು. ಏ ಸುಮ್ಮನಿರಿ, ನಮಗಂತೂ ಬೇಜಾರು ಮಾಡ್ತೀರಾ. ನಿಮ್ಮ ಮನೆಗೆ ಬಂದಾಗ ಮಾತ್ರ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂದ್ಕೊಂಡು ಹಿಂಸೆ ಮಾಡಿ ಉಳ್ಸ್ಕೊಬಿಡ್ತೀರಾ, ನೀವು ಮಾತ್ರ ಉಳ್ಕೋಬೇಡಿ. ಪಾರ್ವತಿಯವ್ರು ಬರ್ತಾ ಇರೋದಿದೆ ಫಸ್ಟ್ ಟೈಮು ನಮ್ಮ ಮನೆಗೆ ಅಲ್ವಾ ಪಾರ್ವತಿಯವರೇ?
ಹ್ಞೂ ಸೂರ್ಯಣ್ಣ, ಇದೆ ಫಸ್ಟ್ ನಾನು ಬರ್ತಿರೋದು. ನವೀನ ಏನೋ ಬಂದವನೇ ಸುಮಾರು ಸಲ, ನಾನಂತ ಇದೆ ಫಸ್ಟು. ಅದಕ್ಕೆ ನೋಡಕ್ಕೆ ಮಾತ್ರ ಭಾರಿ ಖುಷಿ ಆಗ್ಬಿಟ್ಟಿನಿ, ಹೆಂಗಿದದ ಏನೋ ಎತ್ತವ ಅಂತ.
ಏನು ಬೈರ ಹಾಗೆ ನೋಡ್ತಾ ಕೂತ್ಕೊಬಿಟ್ಟವನಲ್ಲ.
ಏ ಬೇರೆ ದಿವಸ ಎಲ್ಲ ಬರೀ ಸ್ಕೂಟ್ರಲ್ಲಿ ಬರ್ತಿದ್ದ, ಈಗೇನು ಇದು ಹಿಂಗದಲ್ಲ ಕಾರು ಅಂತ ಭಾರಿ ಖುಷಿ ಆಗ್ಬಿಟ್ಟವನೆ. ಅದಕ್ಕೆ ನೋಡಿ ಸದ್ದಿದದ ಬಸ್ಸಲ್ಲಿ ಏನು ಕಿರ್ಚ್ಕ ಬಂದ, ನೆಮ್ಮದಿನೇ ಕೊಡ್ನಿಲ್ಲ. ಈಗ ನೋಡಿ ಹೆಂಗೆ ಕೂತಿದ್ದಾನು.
ಇನ್ನೇನು ವ್ಯವಹಾರ ಎಲ್ಲ ಪರವಾಗಿಲ್ವಾ? ಫ್ಯಾಕ್ಟ್ರಿ ಗಿಕ್ಟ್ರಿ ಎಲ್ಲ ಪರವಾಗಿಲ್ಲ? ಹಾಂ ಪರವಾಗಿಲ್ಲ ನವೀನ್ ಅವರೇ, ಅದೇನು ಪ್ರಾಬ್ಲಮ್ ಇಲ್ಲ. ಅವ್ರಿಗೆ ಸುಮ್ಮನೆ ಕೂತಿರೋದು ಬಂದು ಏನೂ ಲಾಸ್ ಅಂತೂ ಏನೂ ಇಲ್ಲ, ಅಷ್ಟೋ ಇಷ್ಟೋ ಸಿಗ್ತಾ ಇದೆ, ಜೀವನ ಮಾತ್ರ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಈ ಥರ ಏನಾದರೂ ಬಿಸ್ನೆಸ್ ಮಾಡಿವ್ರಿ, ಸುಮ್ಮನೆ ಎಷ್ಟು ದಿನ ತನಕ ನೀವು ಹಾಗೆ ಹಂಗೆ ಜೀವನ ಮಾಡ್ಕೊಂಡು ಹೋಗ್ತೀರಾ? ಏ ಇಲ್ಲಕ್ಕ ಸುಮ್ಮನಿರಿ, ಆಯ್ಕಿಲ್ಲ ಕತೆ, ಈಗ ಎಲ್ಲ ಖರ್ಚು ಎಲ್ಲ ಜಾಸ್ತಿ, ಬಂಡವಾಳ ಎಲ್ಲ ಜಾಸ್ತಿ ಬೇಕು ಕತೆ. ಏ ನೀವ್ಯಾಕೆ ತಲೆ ಕೆಡ್ಸ್ಕೊತೀರಾ? ನನ್ನ ಕೈಲಿ ಆದಷ್ಟು ನಾನು ಹೆಲ್ಪ್ ಮಾಡ್ತೀನಿ, ಏನಾದರೂ ನೋಡಿ. ಸುಮ್ಮನೆ ನೀವು ಎಷ್ಟು ಹಂಗೆ ದುಡ್ಕೊಂಡಿರ್ತೀರಾ?
ಸೂರ್ಯಣ್ಣ ಈಗ ಎಲ್ಲ ಖರ್ಚು ಸೂರ್ಯಣ್ಣ. ಅಲ್ಲ ನೀವು ತುಂಬ ಸುಮಾರು ದಿವಸದಿಂದ ಮಾಡ್ತಾಯಿದ್ದೀರಿ, ಅದಕ್ಕೆ ನಿಮಗೆ ಏನು ಈಗೇನು ಅನ್ಸಕ್ಕಿಲ್ಲ. ಈಗ ಹೊಸ್ದಾಗಿ ಶುರು ಮಾಡಬೇಕು ಅಂದರೆ ಎಲ್ಲರನ್ನೂ ನಮ್ಮ ಕೈ ಏನೇ ಬಿಸ್ನೆಸ್ ಮಾಡಿದ್ರು ಭಾರಿ ಹಿಂಸೆ ಆಯ್ತದೆ. ಈಗ ಬಂಡವಾಳ ಬೇರೆ ಹಾಕಬೇಕು, ಆಮೇಲೆ ನವೀನ ಎಲ್ಲ ಭಾರಿ ಎದುರ್ಕತಾನೆ ದುಡ್ಡು ಕಾಸು ವಿಚಾರದಲ್ಲಿ. ಆಮೇಲೆ ಹಿಂಗೆ ಏನು ಎತ್ತ, ಆಮೇಲೆ ಲಾಸ್ ಆಗ್ಬಿಟ್ರೆ ಏನು ಹಾಗೆಲ್ಲ ಯೋಚನೆ ಮಾಡ್ತಾನೆ. ಅದಕ್ಕೆ ಅವನದನ್ನೆಲ್ಲ ಬಂಡವಾಳ ಹಾಕ್ಬಿಟ್ಟು ಯೋಚನೆ ಮಾಡ್ತಾ ಕೂತ್ಕೊಳ್ಳೋದು ಬದಲು ಆರಾಮಾಗಿ ಕೆಲ್ಸಕ್ಕೆ ಹೋಗ್ಬಿಟ್ಟು ನೆಮ್ಮದಿಯಿಂದ ಬಂದು ಇದ್ದರೆ ಆಯಿತು ಅನ್ಕೊ ಸುಮ್ಮನೆ ಇವಿ.
ಹೌದು, ಬಿಸ್ನೆಸ್ಗಿಂತ ಕೆಲಸ ಮಾಡ್ಕೊಂಡು ಬರೋದ್ರಲ್ಲೇ ನೆಮ್ಮದಿ ಇದೆ. ಆದ್ರೂ ಕೆಲಸ ಮಾಡೋದು ಅಲ್ಲಿಗೆ ಅಲ್ಲಿಗೆ ಸಾಕಾಗ್ಬಿಡುತ್ತೆ. ನಾನು ಕೆಲಸಕ್ಕಿದ್ನಲ್ಲ, ಗೌರ್ಮೆಂಟ್ ಜಾಬ್ ಆದ್ರೂ ತುಂಬ ಹಿಂಸೆ ಆಗ್ಬಿಡ್ತಾಯಿತ್ತು. ಕೆಲಸಕ್ಕೆ ಹೋಗಿ ಬಂದು ರಜೆ ಇಲ್ಲ, ರೆಸ್ಟ್ ಇಲ್ಲ, ಅವ್ರು ಕೊಟ್ಟಾಗಲೇ ರಜೆ ತಗೋಬೇಕು. ಆಮೇಲೆ ಟೈಮಿಂಗ್ಸು ಬೆಳಗ್ಗೆ ಹೋಗಿ ಸಂಜೆ ಬರಬೇಕು, ಆಚೆ ಎಲ್ಲಾದರೂ ಹೋಗಬೇಕು ಅಂದರೆ ರಜೆನೇ ಕಾಯಬೇಕು. ಇವಾಗ ಹಾಗೇನಿಲ್ಲ, ಆರಾಮಾಗಿ ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೇನೆ ನವೀನ್ ಅವರು ಏನೋ ಮಾಡ್ಕೊಂಡ್ರೆ ಆಗುತ್ತೆ. ಸೇಮ್ ನಾನು ಹೆಂಗೆ ಪರಿಸ್ಥಿತಿ ಅನುಭವಿಸ್ತಾ ಇದ್ದೆ ಕೆಲ್ಸಕ್ಕೆ ಹೋದಾಗ ಹಂಗೆ ಅನಿಸ್ತಾರೆ ಇವರು. ಕೆಲ್ಸಕ್ಕೆ ಹೋಗಿದ್ದೀನಿ, ರಜೆ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕೇ ಹೇಳೋಣ ಅಂತ ತುಂಬ ದಿನದಲ್ಲೇ ಹೇಳೋಣ ಹೇಳೋಣ ಅಂದ್ಕೊಂಡೆ. ಯಾವಾಗಲೂ ಅದ್ರ ಜೊತೆಗೆ ಹತ್ರದಲ್ಲಿ ಸಿಗ್ತಾರಲ್ಲ ಅವಾಗ ಹೇಳೋಣ ಅಂದ್ಕೊಂಡು ಸುಮ್ಮನೆ ಅದೇ ನೋಡಿ ಏನಾದರೂ ಮಾಡ್ತೀನಿ ಬಿಸ್ನೆಸ್ ಅಂದರೆ ನಾನು ಆದಷ್ಟು ಹೆಲ್ಪ್ ಮಾಡ್ತೀನಿ. ಸುಮ್ಮನೆ ಎಷ್ಟು ದಿನ ಗಂಟೆ ದುಡ್ಕೊಂಡೇ ಇರ್ತೀರಾ? ನೋಡೋಕ್ಕಾಯ್ತದೆ ಬಿಡಿ, ಇನ್ನೇನು ಮಾಡೋಕ್ಕಾಗ್ತದೋ, ಏನಾದ್ರು ನೋಡೋಕ್ಕಾಯ್ತದೆ. ಸದ್ಯಕ್ಕೆ ಮಾತ್ರ ಅದು ಅಭ್ಯಾಸ ಆಗ್ಬಿಟ್ಟದಲ್ಲ ನನಗೆ ಕೆಲಸ, ಆಗ್ಲಿಂದ ಬಿಡೋಕ್ಕೆ ಒಂಥರ ಬೇಜಾರು. ಅದಕ್ಕೆ ಅದು ಬಿಟ್ಬಿಟ್ಟು ಬರೋಕ್ಕಾಯ್ತಿಲ್ಲ, ಏನಾದ್ರು ಮಾಡಿದ್ರೆ ಅದ್ರಲ್ಲಿ ಏನಾದ್ರು ಮಾಡಬೇಕು ಅಂತವ. ನೋಡಿ, ನೀವು ಯಾವ ಕೆಲಸ ಮಾಡ್ತಿದ್ದೀರೋ ಆ ಕಡೆಯಿಂದ ಏನಾದರೂ ಬಿಸ್ನೆಸ್ ಮಾಡಿ. ಇದೇನು ನಾನು ಮಾಡಿದ್ದಲ್ಲ, ನಮ್ಮ ಫ್ಯಾಕ್ಟ್ರಿನ ಅಪ್ಪ ಅವ್ರು ಮಾಡಿದ್ದು. ಆವಾಗೇನು ಚಿಕ್ಕ ಪುಟ್ಟ ಚಿಕ್ಕ ಚಿಕ್ಕದಾಗಿ ಮಾಡ್ತಿದ್ರಂತೆ, ಈಗ ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ಹಾಳುಗಳು ಇಟ್ಕೊಂಡು ಮಾಡ್ಕೊಂಡು ಹೋಗಂಗೆ ಆಗಿದ್ದೀವಿ. ಅಪ್ಪ ಅಮ್ಮ ಫುಲ್ ಕಷ್ಟಪಟ್ಟಿದ್ದಾರೆ ಅವಾಗ. ಇವಾಗಲಿಂದ ನೀವೇನಾದರೂ ಕಷ್ಟಪಟ್ಟರೆ ನಿಮ್ಮ ಮಕ್ಳಿಗೂ ಏನಾದರೂ, ನಿಮ್ಮ ಮಗ ಇದ್ದಾನೆ, ಮುಂದೆ ಮಕ್ಳು ಏನಾದರೂ ಆದರೆ ಅವ್ರಿಗೆ ಏನಾದರೂ ಹೆಲ್ಪ್ ಆಗುತ್ತೆ. ಅವ್ರೇನಷ್ಟು ಕಷ್ಟಪಡೋ ಅವಶ್ಯಕತೆ ಇರಲ್ಲ ಆಗ, ಇಲ್ಲಾಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ಅಂತ ಹಾಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಬಿಡಿ, ನೀವು ಹೇಳೋದ್ರಲ್ವೇ ಒಂದು ಅರ್ಥ ಅದೇ ಇಲ್ಲ ಅಂತಲ್ಲ, ನೋಡೋಕ್ಕಾಯ್ತದೆ ಬಿಡಿ.
ನೋಡೋಕ್ಕಾಯ್ತದೆ. ನಾನು ದುಡ್ಡು ಕಾಸೆಲ್ಲನೂ ಜೋಡಿಸ್ಕೊಂಡು ಏನಾದ್ರು ಮಾಡೋಕ್ಕಾಯ್ತದೆ. ದುಡ್ಡು ಕಾಸೆಲ್ಲ ತಲೆ ಕೆಡಿಸ್ಕೋಬೇಡಿ. ಹೇಳಿದ್ನಲ್ಲ, ನನ್ನ ಕೈಲಿ ಎಷ್ಟು ಸಹಾಯ ಆಗುತ್ತೆ ಅಷ್ಟು ನಾನು ಮಾಡ್ತೀನಿ ಅಂತ. ನೀವು ಯಾಕೆ ಹಂಗೆ ಆಡ್ತೀರಾ? ನೀವು ಈಸ್ಕೊಳ್ಳೋದಕ್ಕೆ ಈ ಥರ ದುಡ್ಡು ಕಾಸು ಈಸ್ಕೊಳ್ಳೋದಕ್ಕೆ ಮುಜುಗರ ಪಡ್ತೀರಾ ಬಿಡಿ. ನಾನೆಲ್ಲ ಬೇರೆಯವನು.
ಏ ಸೂರ್ಯನ, ಯಾಕಂಗೆ ಅನ್ಕೊಂಡಿರಿ ನೀವು? ಯಾಕಂಗೆ ಅನ್ಕೊಂಡಿರಿ ಬಿಡಿ. ಓ, ಚೆನ್ನಾಗಿ ಮಾಡ್ತಿದ್ದೀರಿ. ನವೀನನ್ಗೆ ಬಿಸ್ನೆಸ್ ಸರಿ ಅಷ್ಟೇನು ಇವ್- ಇಷ್ಟ ಇಲ್ಲ ಕಣ್ ಸೂರ್ಯನ. ಇಲ್ಲಾಂದ್ರೆ ನಾನು ಆಗ ಹೇಳಿವ್ನಿ ಅವ್ನಿಗೆ, ಏನಾದ್ರು ಸಪೋರ್ಟ್ ಮಾಡೀವ್ನಿ. ಅವನು ಏನಾರು ಮಾಡ್ತೀನಿ ಅಂತಂದಿದ್ರೆ ನಮ್ಮಪ್ಪನ ಮನೇಲೂ ನನಗೂ ಆಸ್ತಿಲಿ ಪಾಲು ಕೊಟ್ಟವ್ರಲ್ಲ, ಅದರಲ್ಲಿ ಇಲ್ಲ ಅದ್ರ ಮೇಲೆ ಲೋನ್ ಗಿನ್ ತಗೊಂಡು ಏನಾದ್ರು ದುಡ್ಡು ಗಿಡ್ ಏನಾದ್ರು ಕೊಡಿವ್ನಿ. ಅವನಿಗೆ ಆಸೆ ಇಲ್ಲ ಬಿಸ್ನೆಸ್ ಮಾಡೋಕ್ಕೆ. ಸುಮ್ಮನೆ ಅದೆಲ್ಲ ತಲೆ ಕೆಡ್ಸ್ಕೊಂಡು ಯಾಕೆ ಅಂದ್ಬಿಟ್ಟು ನಿಮ್ಮದೇ ಕೆಲಸ ಮಾಡ್ಕೊಂಡು ಬಂದರೆ ಆಯ್ತದೆ. ಸುಮ್ಮನೆ ಸುಮ್ಮನೆ ಇರೋದಕ್ಕೆ ಕೈ ಸುಟ್ಕೊಳ್ಳೋದು ಬದಲು ಹಂಗೆ ಇದ್ರೆ ವಾಸಿ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಅವನೇ ಕಣ್ ಸೂರ್ಯಣ್ಣ.
ಹೌದಾ? ಮೊದಲೇ ಆಗಿದ್ರೆ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿದ್ದೀರಾ ಅನಿಸುತ್ತೆ.
ಕುಳ್ಳಣ್ಣ ಹಂಗೆ ಅಂದ್ರು, ಏನಾದ್ರು ಕೆಲಸ ಕೆಲಸ ಏನಾದ್ರು ಇಷ್ಟ ಇಷ್ಟ ಇಲ್ಲ ಅಂದರೆ ಏನಾದ್ರು ಮಾರ್ಕೆಟ್ಗೆ ಹೋಗೋದಿದ್ರೆ ಮಾಡಿ, ಇಲ್ಲ ಚಿಲ್ಗಿಲ್ರೆ ಹಂಗೆ ಏನಾದ್ರು ಹಾಕೊಂಡು ಇರಿ, ಅದೇನು ಬೇಡ ಅಂತಂದ್ರೆ ಅಂತಂತು. ಅದಕ್ಕೆ ಎಲ್ಲ ಕಡೆ ಚಿಲ್ಲರೆ ಅಂಗಡಿ ಸುಮ್ಮನೆ ಬಾಡಿಗೆ ಕಟ್ಕೊಂಡು ಆದರೆ ಆಯಿತು, ಆಗದರಿಲ್ಲ. ನೆಮ್ಮದಿ ಕೆಲಸ ಮಾಡಿದ್ರೆ ದುಡ್ಡಾರು ಬರ್ತದೆ. ಸಂಜೆಗೆ ಮನೇಲಿ ಬಂದು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ಕೆಲಸ ಮುಗಿಸ್ಕೊಂಡು. ಏನಾದ್ರು ಸ್ವಂತಕ್ಕಿಂತ ಆದರೆ ಆಯ್ತಲ್ಲ ಹೋಯ್ತಲ್ಲ ಅನ್ನೋದು ಯೋಚನೆ. ಅದಕ್ಕೆ ಸುಮ್ಮನೆ ಇರೋದೀಗ ಸದ್ಯಕ್ಕೆ, ಆಮೇಲೆ ಬೇಕಾದ್ರೆ ಏನಾದ್ರು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ಸುಮ್ಮನೆ ಇವಿ. ಅದು ಅದನ್ನೇ ಸುಮಾರು ಈಗ ಮನೆಗೆ ಎಲ್ಲ ಕಟ್ಕೋಬೇಕು. ಹ್ಮ್, ಈಗ ಬೋಗೆ ಮನೆ ಅಲ್ವಾ ನೀವೇ ಮಾಡ್ಕೊಟ್ಟಿದ್ದು. ಆ ಮನೇಲಿ ಇವೇನು ಹಳೆ ಮನೆ ಅದ, ಅಲ್ಲಿ ಕಿತ್ತಾಕ್ಬಿಟ್ಟು ಅಲ್ಲಿ ಏನಾದ್ರು ಚೆನ್ನಾಗಿರೋದು ಮನೆ ಕಟ್ಕೋಬೇಕು. ಆ, ಇನ್ನು ಅದು ಈ ಪರಿಸ್ಥಿತಿಲಿ ಇರುವಾಗ ನಾವು ಅದು ಇದು ಮಾಡೋಕ್ಕಾಯ್ತಿಲ್ವಲ್ಲ, ಮನೆಗೇನೆ ಕಟ್ಬಿಟ್ಟು ಆಮೇಲೆ ನೋಡೋಕ್ಕಾಯ್ತದೆ ಅಂದ್ಬಿಟ್ಟು ಹಂಗೆ ಯೋಚನೆ ಮಾಡ್ತಾವೆ ಸೂರ್ಯಣ್ಣ.
ಓ, ಮನೆ ಕಟ್ಟೋ ಪ್ಲ್ಯಾನಲ್ಲಿದ್ದೀರಾ ನೀವು? ಈ ಪ್ಲ್ಯಾನಲ್ಲಿದ್ದರೆ ನಾನು ಅದು ಹೇಳಿದ್ರೆ ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ? ಹಾಂ, ಸರಿ ಬಿಡಿ. ಹಾಂ, ಇನ್ನು ಸ್ವಲ್ಪ ಮನೆ ಬಂತು. ಆ, ಬನ್ನಿ. ಏನಾದ್ರೂ ನಿಮ್ಗೆ ಏನಾದರೂ ಬೇಕಾದರೆ ಕೇಳಿ ಇಸ್ಕೊಳ್ಳಿ, ನಾಚ್ಕೋಬೇಡಿ. ಆಮೇಲೆ ಹೆಂಗೆ ಕೇಳೋದು ಏನು ಎತ್ತ ಅಂತ. ಮನೆ ಕೆಲಸದವರೆಲ್ಲ ಇದ್ದಾರೆ, ನಿಮ್ಗೆ ಏನು ಬೇಕೋ ಮಾಡಿಸ್ಕೊಂಡು ಆರಾಮಾಗಿರಿ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಅಮ್ಮ ಅಪ್ಪನ ಬಗ್ಗೆ ಗೊತ್ತು, ನವೀನ್ ಅವ್ರ ಬಗ್ಗೆ ನವೀನ್ ಅವ್ರಿಗೆ ಗೊತ್ತು ಅಮ್ಮ ಅಪ್ಪ ಹೇಗೆ ಅಂತ. ಆ, ಪಾರ್ವತಿಯವರೇ, ನೀವು ಬೇಜಾರು ಮಾಡ್ಕೋಬೇಡಿ. ಮಗುಗೆ ಏನಾದರೂ ಬೇಕಾದರೆ ಮನೆ ಕೆಲಸದವ್ರು ಇರ್ತಾರೆ, ಮಾಡಿಸ್ಕೊಂಡು ಕೊಡಿಸಿ.
ಸರಿ ಬಿಡಿ ಸೂರ್ಯಣ್ಣ, ಸರಿ ಕತ್ ಬಿಡಿ. ನಂದಿನಿನ ಮಗಿನ ಫೋಟೋ ಕಳಿಸು ಅಂದರೆ ಫೋಟೋ ಗಿಟ ಕಳ್ಸೋಕ್ಕಾಯ್ಕಿಲ್ಲ, ಬಂದು ಇಲ್ಲಿಗೆ ನೋಡಿ ಅಂತ ಅಂತಾಳಲ್ಲ ನೋಡಿ ಸೂರ್ಯಣ್ಣ.
ಹೌದಪ್ಪ, ನೀವೇನು ಫೋಟೋ ನೋಡ್ಬಿಟ್ಟು ಅಲ್ಲೇ ಸುಮ್ಮನೆ ಬಿಡೋಣ ಅನ್ಕೊಬಿಟ್ರಾ?
ಓ, ನೀವು ನೋಡಿದ್ರೆ ನೀವು ಅವಳ ಪರನೇ ಮಾತಾಡ್ತಿದ್ರಿ ಬುಡಿ. ಸರಿ ಕತೆ, ಅದಕ್ಕೆ ತಾನೇ ನೀವು ಕಳ್ಸಕ್ಕಿಲ್ಲ ಅಂದ್ಬಿಟ್ಟು ನಾವೇ ಬಂದಿರೋದು. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.